ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಆರಾಮಿದ್ದೀವಿ. ಇವತ್ತು ನಾವು ಮನೆ ಒಳಗೆ ಏನೂ ಕೆಲಸ ಮಾಡಿಲ್ಲ, ಫುಲ್ ಔಟಿಂಗ್. ಇವತ್ತು ಎಲ್ಲಿ ಹೋದ್ವಿ, ಏನು ಮಾಡಿದ್ವಿ ತೋರಿಸ್ತೇನೆ ಬರ್ರಿ. ಆ್ಯಕ್ಚುಲಿ ನಾವು ಇವತ್ತು ಫುಲ್ ಡೇ ಔಟಿಂಗ್ ಇದ್ವಿ. ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಹೋದವರು ರಾತ್ರಿ ಹತ್ತು ಗಂಟೆಗೆ ಬಂದದ್ದು. ನಮಗೆ ನಿಯರ್ ಬೈ ದೊಡ್ಡ ಸಿಟಿ ಅಂದರೆ ನೆಲ್ಲೂರು, ನಾವು ಅಲ್ಲೇ ಹೋಗಿದ್ವಿ. ಎಲ್ಲ ಫ್ಯಾಮ್ಲಿ, ನಮ್ಮ ಹಸ್ಬೆಂಡು ಎರಡು ಮಕ್ಕಳು ಕರ್ಕೊಂಡು. ಇದು ನೆಲ್ಲೂರು ಸಿಟಿ ನೋಡ್ರಿ. ನಾವು ಇಲ್ಲಿಂದ ಎಲ್ಲಿ ಹೊಂಟೇವೆ ಅಂತಂದು ಸ್ವಲ್ಪ ಟೈ ಸ್ವಲ್ಪ ಒಂದು ಎರಡು ಸೆಕೆಂಡ್ ಒಳಗೆ ನಿಮ್ಗೆ ಗೊತ್ತಾಗ್ತೈತಿ. ಹೆಂಗೋ ಒಂದು ಹೊರಗೆ ಹೋದ್ರೆ ದೊಡ್ಡ ಖುಷಿ ಅನಿಸ್ಬಿಡ್ತೈತೆ. ಯಾಕಂದ್ರೆ ಮನೆ ಒಳಗಿದ್ರೆ ಕೆಲಸ ಮುಗಿಯೋದೇ ಇಲ್ಲ. ಹೊರಗೆ ಹೋದ್ರೆ ಆರಾಮಾಗಿ ತಿನ್ನೋದು, ಉಣ್ಣೋದು, ಮಜಾ ಮಾಡೋದು ಇದೇ ಇರ್ತೈತಿ. ಇದು ಇದ್ದದ್ರೊಳಗೆ ಒಂದು ಸ್ವಲ್ಪ ಗ್ರೀನ್ ಐತಿ ಸಿಟಿ, ಮತ್ತು ನಮ್ಮ ಊರಷ್ಟು ಇದು ಇಲ್ಲ, ಡ್ರೈ ಇಲ್ಲ. ಮೊದಲು ನಮ್ಮದು ಇದೇ ಡಿಸ್ಟಿಕ್ ಒಳಗೆ ಬರ್ತಿತ್ತು. ನೋಡಿರಿ, ಡಿಮಾರ್ಟಿಗೆ ಬಂದೇವು ನಾವು. ಡಿಮಾರ್ಟ್ ಒಳಗೆ ಒಂದು ಮಂತ್ಗೆ ಆಗುವಷ್ಟು ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ಗೆ ಆಗುವಷ್ಟು ನಾನು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ಬಿಡ್ತೇನೆ. ಆಮೇಲೆ ಇಲ್ಲಿ ಭಾಳ ರೀಸ್ನೇಬಲ್ ಇರ್ತೈತಿ. ಆಲ್ಮೋಸ್ಟ್ ನಾವು ಹೊರಗೆ ಸೂಪರ್ ಮಾರ್ಕೆಟ್ಗೆ ಇಲ್ಲಿ ತೊಗೊಳೋದ್ರೊಳಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಕಡಿಮೆ ಇರ್ತಾವೆ ಇಲ್ಲಿ. ಸಾರಿ, ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಕಮ್ಮಿ ಇರ್ತಾವೆ. ಆಮೇಲೆ ಒಂದೇ ಸತಿ ಎಲ್ಲನೂ ತೊಗೊಂಡು ಹೋಗ್ಬಿಡೋದಾಗ್ತೈತಿ. ಅಂದ್ರೆ ಗ್ರಾಸ್ರೀಸು, ಆಮೇಲೆ ಇವು ನಾರ್ಮಲ್ ನೈಟ್ ವೇರ್ ಡ್ರೆಸ್ಸು, ಆಮೇಲೆ ಇಂಥವು ಕಪ್ಪು, ಅವು ಕಿಚನ್ದು ಎಲ್ಲನೂ ತೊಗೊಂಡಂಗೆ ಆಗ್ತೈತಿ. ಇದು ನೆಲ್ಲೂರೊಳಗಿಂದ ದೊಡ್ಡ ಡಿಮಾರ್ಟ್ ಐತಿ. ಒಂದು ನಾಲ್ಕು ಫ್ಲೋರ್ದ ಮೂರು ಫ್ಲೋರ್ದು ಐತಿ, ಚಲೋ ಐತಿ, ಎಲ್ಲ ಸಿಗ್ತೈತಿ. ಆಮೇಲೆ ಆರಾಮಾಗಿ ಸ್ಪೇಸಿಯಸ್ ಐತಿ, ಅವಸರ ಅವಸರ ಆಗಲ್ಲ, ಕಂಜೆಸ್ಟೆಡ್ ಇಲ್ಲ. ಸೊ ಇದೇನೋ ರೋಡ್ ಪ್ರಾಬ್ಲಮ್ ಐತಿ, ಒಂದು ಕಡೆಯಿಂದ ಗೇಟ್ ಬಂದ್ ಮಾಡ್ಯಾರ, ಇನ್ನೊಂದು ಗೇಟ್ ಕಡೆಯಿಂದ ಹೋದ್ವಿ ನಾವು. ಇಲ್ಲಿ ಫಸ್ಟ್ ಎಂಟ್ರೆನ್ಸ್ಗೆ ನಮ್ಮದು ನಾವು ಟ್ರಾಲಿ ಒಯ್ಬೇಕು, ಒಳಗಡೆ ಟ್ರಾಲಿ ಸಿಗಂಗಿಲ್ಲ. ಅದಕ್ಕೆ ನಾವು ಫಸ್ಟ್ ಟ್ರಾಲಿ ತೊಗೊಂಬಂದ್ವಿ. ಒಳಗೆ ಹೋಗುವಾಗ ಒಬ್ಬೊಬ್ರಿಗೂ ಸ್ಕ್ಯಾನ್ ಮಾಡ್ತಾರೆ. ನನ್ನ ಮಕ್ಕಳಿಗೂ ಖುಷಿ ಇಲ್ಲೇ. ಯಾಕೆ
ಜಳಕ ಮಾಡ್ತೇನೆ.
ನೀರು ಕಾಯಿಸ್ಬೇಕ್ರಿ
ಜಳಕ ಮಾಡ್ತೇನೆ.
ನೋಡ್ರಿ. ಇಲ್ಲಿಂದನೇ ಟ್ರಾಲಿ ಒಯ್ಬೇಕು ಹಿಂಗೆ. ನಾವು ಮುಂದೆ ಹೋಗಿರ್ತೇವೆ.
ಜಳಕ ಮಾಡ್ತೇನೆ. ಜಳಕ.
ನಮ್ಮ ಹಸ್ಬೆಂಡು ಟ್ರಾಲಿ ತೊಗೊಂಡು ಬರಾಕತ್ತಾರೆ. ಹೆಚ್ಚಾಗಿ ನಮಗೆ ಎರಡು ಟ್ರಾಲಿನ ಬೇಕಾಗ್ತವೆ. ಅಲ್ಲಿ ಹೋದ್ಮೇಲೆ ಇನ್ನೊಂದು ತೊಗೋತೇನೆ ನಾನು, ಒಳಗೆ ಎಲ್ಲರ ಸಿಗ್ತೈತಿ. ಒಂದಂತೂ ಒಯ್ಬೇಕಾಗ್ತೈತಿ, ಯಾಕಂದ್ರೆ ನಾವು ಇಬ್ಬರು ಹಾಫ್ ಹಾಫ್ ಇದು ಮಾಡ್ಕೊಂಡ್ಬಿಡ್ತೀವಿ. ಒಂದೇ ಕಡೆ ಇಬ್ಬರು ಹೋಗೋ ಬದ್ಲಿ ನಾ ಕಿಚನ್ ಐಟಮ್ಸ್ ಎಲ್ಲ ನಾ ತೊಗೋತೇನೆ. ಈ ಬಾತ್ರೂಮ್ ಎಸೆನ್ಷಿಯಲ್ಲು, ಆಮೇಲೆ ಜನ್ರಲ್ ಇವು ಬಲ್ಬು, ಸೆಲ್ಲು, ಬ್ಯಾಟ್ರಿ, ಇವು ರೆಡಿಮೇಡ್ ಕೋ ಇವು ಕೂಲ್ ಡ್ರಿಂಕ್ಸು ಅಂಥವೆಲ್ಲ ಅವ್ರು ತೊಗೋತಾರೆ. ಇಲ್ಲಿ ನೋಡಿರಿ, ಫಸ್ಟಿಗೆ ಕೂಲ್ ಡ್ರಿಂಕ್ಸ್ ಮೇಲೆ ಎಷ್ಟು ಆಫರ್ ಇಟ್ಟಾರೆ. ಎಲ್ಲದ್ರ ಮೇಲೂ twenty five rupees off, thirty five rupees off. Almost ನೀವು ಹೊರಗೆ ತೊಗೊಳೋದಕ್ಕಿಂತ ಇಲ್ಲಿ ಭಾಳ ಕಡಿಮೆ ಅನ್ನಿಸ್ತೈತಿ. ಇವೆಲ್ಲ ಟೀ, ಕಾಫಿ, ಬಿಸ್ಕಿಟ್ಸು ಎಲ್ಲನೂ ಸ್ಟಾರ್ಟಿಂಗ ಇಟ್ಟಾರೆ ನೋಡ್ರಿ. ಇದು ನಮ್ಮ ಹಸ್ಬೆಂಡ್ ಬಂತು ಒಂದು ಇದು ತೊಗೊಂಡು ಬಂದೈತಿ.
ಟ್ರಾಲಿ.
ಟ್ರಾಲಿ ಇರುವ.
ಹೊರಗಡೆ ನಮ್ಗೆ ಕೂಲ್ ಡ್ರಿಂಕ್ಸ್ ಈ ಎಮ್ ಆರ್ ಪಿಕಿನ ಮತ್ತು plus two rupees three rupees ತೊಗೋತಾರೆ. ಇಲ್ಲಿ ಎಮ್ ಆರ್ ಪಿ ಮ್ಯಾಲೆ ಮತ್ತು ಅವ್ರು ಕಡಿಮೆ ಮಾಡ್ತಾರೆ. ಇವು ಡ್ರೈ ಫ್ರೂಟ್ಸ್ ನೋಡಿರಿ, ಸಪ್ರೇಟಾಗಿ ಡ್ರೈ ಫ್ರೂಟ್ಸ್ ಅದಾವು, ಕಾ ಪಾವು ಕಿಲೋ, ಅರ್ಧ ಕಿಲೋ, ಆಮೇಲೆ ಮಿಕ್ಸ್ಡ್ ಅದಾವ. ನಾ ಈ ಸತಿ ಮಿಕ್ಸ್ಡ್ ಫಸ್ಟ್ ಟೈಮ್ ತೊಗೊಂಡೆ, ಯಾಕಂದ್ರೆ ಅವು ಎಲ್ಲನೂ ಹಾಫ್ ಕಿಲೋ ಮತ್ತು ಪಾವು ಕಿಲೋ ಪಿಸ್ತಾ, ಬದಾಮ ಇವೆಲ್ಲ ತೊಗೊಂಡ್ರೆ ಎಲ್ಲನೂ ಅಷ್ಟು ಕನ್ಸ್ಯೂಮ್ ಆಗಂಗಿಲ್ಲ, ಸುಮ್ಮ ಅವು ಹುಳ ಆಗಿಬಿಡ್ತಾವೆ. ಅದಕ್ಕೆ ಮಿಕ್ಸ್ ಇದ್ದು ತೊಗೊಳಾಕ್ತೇವಿ. ಅದ್ರೊಳಗೆಲ್ಲ ದ್ರಾಕ್ಷಿ, ಉತ್ತತ್ತಿ, ಬ್ಲ್ಯಾಕ್ ದ್ರಾಕ್ಷಿ ಮತ್ತು ನಾರ್ಮಲ್ ದ್ರಾಕ್ಷಿ, ಒಣ ದ್ರಾಕ್ಷಿ, ಪಿಸ್ತಾ, ಗೋಡಂಬಿ, ಇದು ಯಾವುದಿದು ಎಲ್ಲನೂ ಇರ್ತಾವೆ ಅದ್ರೊಳಗೆ. ಸೊ ಅದು ಎಲ್ಲರೂ ಒಂದೊಂದು ಮುಟ್ಗೆ ಎಷ್ಟು ತಿನ್ನಕತ್ರು ಇದಾಗ್ತೈತಿ. ಆಮೇಲೆ ಇಲ್ಲೇ ಕಾಫಿ ಸೆಕ್ಷನ್ ಇರ್ತೈತಿ. ನಾನು first Nescafe Sunrise last time ಸಿಕ್ಕಿರಲಿಲ್ಲ, ಕ್ಲಾಸಿಗೆ ಒಯ್ದಿದ್ದೆ, ನಂಗೆ ಇಷ್ಟನೇ ಆಗಲಿಲ್ಲ, ಅದು ತೊಗೊಂಡೆ. ಇವು ನೋಡಿರಿ ಬಿಸ್ಕಿಟು ಅಷ್ಟೇ, ಇವು ಫ್ಯಾಮ್ಲಿ ಪ್ಯಾಕು ಇರ್ತಾವೆ, ಇವು ಇರ್ತಾವೆ. ಇಲ್ಲಿ ನೋಡ್ರಿ, ಇದು ನಂದು ಎರಡನೇ ಮಗಳು ಕೂತು ಬಿಡ್ತೈತೆ ಟ್ರಾಲಿ ಒಳಗೆ, ಇದು ಅಡ್ಡಾಡಂಗಿಲ್ಲ, ಭಾಳ ಗುಳ್ಳೈತಿ. ಇಲ್ಲಿ ಬಿಸ್ಕಿಟ್ಸ್ ಎಲ್ಲ ಇವು ಅದಾವೆ ನೋಡ್ರಿ, ಆಫರ್ ಒಳಗೆ ಅದಾವೆ, ಎಲ್ಲದ್ರ ಮೇಲೂ twenty rupee offer, thirty rupees. ಇದು ಯೂಸ್ವಲಿ ನಂಗೆ ಭಾಳ ಸೇರ್ತೈತಿ, ಬಟ್ ನನಗೆ ಸ್ವಲ್ಪ ದಿನ ಆಯ್ತು ಭಾಳ ವೇಟ್ ಗೇನ್ ಆಗೇನಿ, ವೇಟ್ ಮತ್ತು ಇದಾಗ್ತೈತಿ. ಅವು ಏಕ್ದಮ್ ತುಪ್ಪ ಡಾಲ್ಡ ಹಾಕಿದಿರ್ತಾವೆ, ಬ ಮೈದಾದು ಇರ್ತಾವೆ, ಹಂಗೆ ಅಂದ್ಕೊಂಡು ನಾ ಅದನ್ನು ಅವಾಯ್ಡ್ ಮಾಡತ್ತೇನೆ. ಇಲ್ಲ ನಂಗೆ ಇಷ್ಟ ಅವು ಕುಕ್ಕೀಸ್, ಓಮನ್ ಕುಕ್ಕೀಸ್. ಇಲ್ಲಿ ಗೋಡಂಬಿ ಹೋದು ಇವೆಲ್ಲ ನೋಡ್ರಿ, ಪಾವು ಪಾವು ಕಿಲೋ, ಹಾಫ್ ಕಿಲೋದು ಅದಾವೆ. ಮುಂಚೆ ನಾ ಹಂಗೆ ತೊಗೊಂಡು ಹೋಗ್ತಿದ್ದೆ ಒಂದೇ ಸತಿ ಅಂತಂದು, ಬಟ್ ಅದು ಭಾಳ ಇವಾಗ ಆಗತ್ತು, ಅದಕ್ಕೆ ಬಿಟ್ಟೆ. ನಾನು ಒಂದು ಸಪ್ರೇಟ್ ಟ್ರಾಲಿ ಸಿಕ್ತೆ, ಅದನ್ನು ತೊಗೊಂಡು ಹೊಂಟೇನಿ. ಇವಕ್ಕೂ ಗಾಡಿಗತೆ ಒಂದು ಹಾರ್ನ್ ಇರ್ಬೇಕು ಅನಿಸ್ತೈತೆ ನನಗಂತೂ, ಯಾಕಂದರೆ ನಾವು ಹಿಡ್ಕೊಂಡು ನಿಂದಿರ್ತೀವಿ, ಮುಂದಿನವ್ರು ಸರಿಯೋದೇ ಇಲ್ಲ. ಆಮೇಲೆ ಇವು ಜಾಗನೂ ಭಾಳ ಹಿಡ್ಕೋತಾವೆ, ಎಲ್ಲರಿಗೂ ಸರೀರಿ ಸರೀರಿ ಅನ್ನೋದ್ರೊಳಗೆ ಹೋಗ್ತೈತಿ. ನಾ ಇಲ್ಲೇ ಕಿಚನ್ಗೆ ಏನೇನು ಬೇಕಲ್ಲ ಅವ್ನು ತೊಗೊಳಕ್ಕೆ ನಾ ಈ ಕಡೆ ಬಂದುಬಿಡ್ತೇನೆ. ನನ್ನ ಹಸ್ಬೆಂಡು ಒಂದು ಕೂಸಿನ ಕರ್ಕೊಂಡು ಹೋಗ್ತಾರೆ, ನಾ ಒಂದು ಹುಡುಗಿನ ಕರ್ಕೊಂಡು ನನ್ನ ಕಡೆ ಮಗಳು ಮಗಳು ನಾ ಒಬ್ಬಾಕಿ ಮಗಳನ್ನ ಅವ್ರು ಕರ್ಕೊಂಡು.
ಖುಷಿನಿಂದ.
ಇಲ್ಲಿ ನೋಡಿರಿ, ಇಲ್ಲಿ ಪ್ಯಾಕ್ ಮಾಡ್ತಿರ್ತಾರೆ, ಈ ಥರ ಪ್ಲಾಸ್ಟಿಕ್ ಅವೈಲೇಬಲ್ ಇರ್ತಾವೆ, ಒಂದು ಕಿಲೋ, ಐದು ಕಿಲೋ, ಎರಡು ಕಿಲೋ. ಆಮೇಲೆ ಇಲ್ಲಿ ಎಲ್ಲ ಥರ ಹಿಂಗೆ ದಾಲು, ಶೇಂಗಾ, ಅಕ್ಕಿ ಎಲ್ಲ ಥರ ಹಿಟ್ಟು ಈ ಥರ ಡಬ್ಬಿ ಒಳಗೆ ಇಟ್ಟಿರ್ತಾರೆ ಅಂಗಡ್ಯಾಗಿನ ಗತೆ. ನಾವು ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟು ಹಾಕ್ಕೊಂಡು ಅದನ್ನು ವೇಟ್ ಮಾಡಿಸಿ ಸೀಲ್ ಮಾಡಿಸ್ಕೋಬೇಕು. ಆ ರೇಟ್ ಎಲ್ಲ ಅಲ್ಲಿ ಸ್ಟಿಕ್ಕರ್ ಅಂಟಿಸ್ಕೊಡ್ತಾರೆ, ಅದನ್ನು ತೊಗೊಂಡು ಲಾಸ್ಟ್ ಬಿಲ್ ಮಾಡ್ಸೋದು ಇರ್ತೈತಿ. ಬಟ್ ನನಗೆ ಅದು ಭಾಳ ಟೈಮ್ ಕನ್ಸ್ಯೂಮ್ ಅನ್ನಿಸ್ತೈತಿ. ಆಮೇಲೆ ಅವು ಲೂಸ್ ತೊಗೊಂಡ್ರೆ ಅವು ಪ್ಲಾಸ್ಟಿಕ್ ಸರಿ ಇರೋಂಗಿಲ್ಲ, ಭಾಳ ತೆಳು ಇರ್ತಾವೆ. ಅದಕ್ಕೆ ನಾ ಇದು ಒಂದು ಎರಡು ಮೂರು ರೂಪಾಯಿ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಇವು ಪ್ಯಾಕ ತೊಗೊಂಡ್ಬಿಡ್ತೇನೆ. ಇವು ನೋಡಿರಿ, ನಾನು ಬೆಲ್ಲ ಭಾಳ ಯೂಸ್ ಮಾಡ್ತೇನೆ ಮಕ್ಳಿಗೆ. ಡೈಲಿ ನಾ ಹಾಲೊಳಗೆ ಬೆಲ್ಲ ಕೊಡ್ತೇನೆ. ಸೊ ಹಾಲೊಳಗೆ ಬೆಲ್ಲ ಚಲೋ ಇದ್ರೆ ಅವಕ್ಕೆ ಚಲೋ ಅನ್ನಿಸ್ತೈತಿ. ಆಮೇಲೆ ಒಡಿತಾವೆ ಹಾಲು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇದ್ದರೆ. ಅದಕ್ಕೆ ಇದು ಒಂದು ಕೇಸರ್ ಅಂತ ಬರ್ತೈತಿ, ಅದನ್ನು ನಾ ತೊಗೋತೇನೆ. ಆಮೇಲೆ ಅವಲಕ್ಕಿ ಒಳಗೂ ಒಂದು ಒಂದು ಕೆ ಜಿದು ನಾರ್ಮಲ್ ಅವಲಕ್ಕಿ ತೊಗೊಳಕತ್ತೇನೆ. ಸಕ್ರೆ ಒಂದು ಐದು ಕಿಲೋ ಪ್ಯಾಕೆಟ್ ತೊಗೊಂಡೇನಿ. ಇನ್ನೊಂದು ಬಾಸುಮತಿ ಅವಲಕ್ಕಿ ಬರ್ತೈತಿ, ಬಾಸುಮತಿ ರೈಸ್ದು ಅವಲಕ್ಕಿ ಅದ, ಅದ್ರದ್ದು ಒಂದು ಕಿಲೋ ತೊಗೊಳಾಕ್ತೇನೆ.
ಮೊದ್ಲು ಇವನ್ನೆಲ್ಲನೂ ನಾನು ಆಮೇಲೆ ಚಿಯಾ ಸೀಡ್ಸ ನನಗೆ ಒಂದು ಸ್ವಲ್ಪ ಅದ ಡಯಟ್ ಮಾಡೋ ಸಲುವಾಗಿ ಮತ್ತು ಸ್ಟಾರ್ಟ್ ಮಾಡೇನಿ. ಅದಕ್ಕೆ ಬಿಸಿನೀರು ಡೈಲಿ ಚಿಯಾ ಸೀಡ್ಸ್ ಕುಡಿಬೇಕಂತಂದು ಅದು ಒಂದೇ ಪ್ಯಾಕೆಟ್ ಸಿಕ್ತು, ಒಂದೇ ತೊಗೊಂಡೇನಿ. ಆಮೇಲೆ ಇದು ಬಾಂಬೆ ರವೆ ಐತಿ ಒಂದು ಕೆ ಜಿದು, ಒಂದು ಮಂತಿಗೆ ಒಂದು ಕೆ ಜಿ ಬೇಕಾಗ್ತದೆ ನಮಗೆ. ಆಮೇಲೆ ಉದ್ದಿನ ಬೇಳೆ ಬೇಕಾಗಿತ್ತು. ಮತ್ತು ನೋಡಾಕ್ತೇನೆ ಮತ್ತೆ ಏನೇನು ಬೇಕು. ನಾನು ಲಿಸ್ಟ್ ಏನು ಮಾಡ್ಕೊಂಡು ಬರೋಂಗಿಲ್ಲ, ಇಲ್ಲಿ ನೋಡಿದ ಮೇಲೆ ಗೊತ್ತಾಗ್ಬಿಡ್ತೈತಿ ಇವು ಅದಾವು ಇಲ್ಲ ಅಂತಂದು. ರಾಗಿ ಅದಾವೆ, ರಾಗಿ ಬೇಡ. ನಾವು ಮುಂಚೆ ಜೋಳನೂ ಇಲ್ಲೇ ಒಯ್ತಿದ್ವಿ, ಈ ಸತಿ ಮೊನ್ನೆ ಧಾರವಾಡಕ್ಕೆ ಹೋದಾಗ ಅಲ್ಲಿಂದ ತೊಗೊಂಬಂದೇವಿ. ಉದ್ದಿನ ಬೇಳೆ ಇಲ್ಲೇ ಹಾರ್ಸು ಮತ್ತು ತೆನಾಲಿ ಕಂಪ್ನಿವು ಅದಾವ. ಹಂಗೆ ಯಾಕಮ್ಮ ಸಾಕಂದ್ರೆ ಬಿಡ, ಹಂಗೆ ಮುದ್ದಿನ.
ನಂಗೆ ಸಾಕು.
ಇದು ತೆನಾಲಿ ಚಲೋ ಇತ್ತು ಉದ್ದಿನ ಬೇಳೆ, ಸ್ವಲ್ಪ ದಪ್ಪ ದಪ್ಪ ಅದಾವ. ಇದು ಒಂದು ಕೆ ಜಿ ಪ್ಯಾಕೆಟ್ ತೊಗೊಂಡೆ ನಾನು. ಆಮೇಲೆ ಇದು ಚನಾದಾಲ ಕಡ್ಡಿ ಬ್ಯಾಳೆ ಇರ್ತೈತಲ್ಲ ಅದು ತೊಗೊಂಡೇನಿ. ಉಳ್ದದ್ದು ಆಲ್ಮೋಸ್ಟ್ ಅದಾವೆ, ಹೆಸರು ಬ್ಯಾಳೆ ಅದಾವು, ಮಡ್ಕೆ ಕಾಳು ಅದಾವು, ಆಮೇಲೆ ಏನದು ಅಲಸಂದಿ ಎಲ್ಲನೂ ಅದಾವು. ಸ್ವಲ್ಪ ಇವು ಇವು ತೊಗೋಬೇಕಾಗಿತ್ತು ಮಸಾಲೆ ಐಟಮ್ಗಳು. ಇವು ಸಾಸ್ವೆ ಜೀರಿಗೆ ಇವೆಲ್ಲ ಭಾಳ ಬೇಕಾಗ್ತಾವೆ ಎವ್ರಿ ಮಂತ್. ಸೊ ನಾವೊಂದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ದು ಪ್ಯಾಕೆಟ್ ತೊಗೊಂಡ್ಬಿಡ್ತೇನೆ. ಆಮೇಲೆ ಪುಟಾಣಿದು ಒಂದು ಬೇಕಾಗಿತ್ತು, ಪುಟಾಣಿ ತೊಗೊಂಡೆ. ಆದಷ್ಟು ನಾನು ಸಣ್ಣ ಸಣ್ಣ ಪಾಕಿಟ ಎರಡು ತೊಗೋತೇನೆ, ಯಾಕಂದ್ರೆ ಒಂದೇ ಪಾಕಿಟ್ ಅಂದ್ರೆ ಓಪನ್ ಮಾಡಿದ್ಮೇಲೆ ಮತ್ತೆ ಇಡೋದಾಗ್ತೈತಿ. ಅದ್ರ ಬದ್ಲು ಒಂದು ಪಾಕಿಟ ಅವ್ರು ಏನಾರೇ I think gas ಅಥವಾ ಕೆಮಿಕಲ್ ಹಂಗೆ ಹಾಕಿರ್ತಾರೇನೋ, ಪಾಕಿಟ್ ಒಳಗೆ ಇಟ್ಟರೆ ಹಾಳಾಗಂಗಿಲ್ಲ, ತೆಗೆದ್ರೆ ಹಾಳಾಗ್ತಾವೆ. ಇವು ಎಳ್ಳು, ಆಮೇಲೆ ಮೆಣಸು, ಏಲಕ್ಕಿ ಇಂಥವೆಲ್ಲ ಸ್ಪೈಸಸ್ ಬೇಕಾಗಿತ್ತು. ಎಲ್ಲ ಒಂದೊಂದು ಸಣ್ಣ ಸಣ್ಣ ಪಾಕಿಟ್ ತೊಗೊಂಡೇನಿ. ಇದು ಬಿರಿಯಾನಿ ಒಳಗೆ ಹಾಕ್ತೀವಲ್ಲ ಅದು, ಆಮೇಲೆ ಅವು ಮಖನ, ಹ್ಞೂ ಅವು ಡಯಟ್ ಒಳಗೆ ಡಯಟ್ ಇದ್ದಾಗ ತಿನ್ನಕ್ಕೆ ಚಲೋ ಅನ್ನಿಸ್ತೈತಿ.
ಮಕ್ಕನ.
ಏನರ ತಿನ್ಬೇಕು ಅನ್ನಿಸ್ದಾಗ ಪಾಪ್ಕಾರ್ನ್ ಗತೆ ಲೆಸ್ ಅಗದಿ ಕಡಿಮೆ ಆಯಿಲ್ ಹಾಕಿದ್ದು ಮಾಡ್ಬೋದು. ಇದು ಲವಂಗದ ಒಂದು ಪ್ಯಾಕೆಟ್ ತೊಗೊಳತ್ತೇನೆ. ಇದು ನಮಗೆ ಭಾಷೆ ಬರಂಗಿಲ್ಲ ಅಂದರೂ ಈ ಸೂಪರ್ ಮಾರ್ಕೆಟ್ ಒಳಗೆ ಇದು ಒಂದು ಅಡ್ವಾಂಟೇಜ, ಎಲ್ಲ ಕಾಣ್ತಾವು, ನಾವು ಯಾವ್ದಾವ್ದು ಬೇಕು ತೊಗೋಬೋದು. ಇಲ್ಲಿ ಶ್ಯಾಮ್ ಬಾತ್ರೂಮ್ ಎಸೆನ್ಷಿಯಲ್ ಇವು ಶಾಂಪೂ, ಸೋಪು, ಪೇಸ್ಟು ಇವ್ರ ಸೆಕ್ಷನ್ಗೆ ಬಂದೇನಿ. ಆಮೇಲೆ ಉಪ್ಪು ಒಂದು ತೊಗೊಂಡೆ ನಾನು, ಲೋ ಇದು ಇರ್ತೈತಲ್ಲ ಹಿಮಾಲಯ ತೊಗೋತೇನೆ ನಾ usually. One twenty rupee K G ಹಾಗೆಲ್ಲ ಇರ್ತೈತೆ ಅದು, ಕಾಸ್ಟ್ಲಿ ಭಾಳ ಇರ್ತೈತಿ, ಬಟ್ ಅದು ನಾರ್ಮಲ್ ಉಪ್ಪಿಗಿಂತ ಅದು ಭಾಳ ಇದು ಅಂತ. ಇವು ಬಾಸುಮತಿ ಅಕ್ಕಿ ಎಲ್ಲ ಕಂಪ್ನಿವು ಅದಾವ.
ಒಂದು ಗುಲಾಬ್ ಜಾಮ್ ಪಾಕೆಟ್ ತೊಗೊಂಡೆ, ಯಾಕಂದ್ರೆ ಒಂದು ಮಂತ್ ಮಂತ್ಲಿ ಒಂದು ಪಾವು ಕಿಲೋ ಮಾಡೇ ಮಾಡ್ತೇವೆ ನಾವು.
ಗುಲ್ಲಡಮ್ ಗುಲ್ಲಡಮ ಗುಡ್ಡಮ್ಮ ಸಿಗ್ತೈತೆ.
ಹ್ಞೂ ಇವೆಲ್ಲ ಆಯಿಲ್ ಪ್ಯಾಕೆಟ್ ಇದಾವೆ ಎಲ್ಲ ಕಂಪ್ನಿವು. ದೊಡ್ಡ ಕ್ಯಾನ್ ಬೇಕಂದ್ರೆ ದೊಡ್ಡ ಇದಾವೆ, ಒಂದೊಂದು ಲೀಟ್ರದ್ದು ಇದಾವು. ನಾ ಅಂತೂ ಶೇಂಗಾ ಎಣ್ಣೆ ಗಾಣಕ್ಕೆ ಹೋಗಿ ತೊಗೊಂಬರ್ತೇನೆ. ಸೊ ನಾ ಇಲ್ಲಿ ಎಣ್ಣೆ ಏನು ತೊಗೊಳಂಗಿಲ್ಲ. ಮುಂಚೆ ನಾ ಐದೈದು ಲೀಟ್ರದ ಒಮ್ಮೆ ಒಯ್ದು ಬಿಡ್ತಿದ್ದೆ. ಇವು ಹುರ್ಕಡ್ಲಿ ಅದಾವು, ನಮ್ಮ ಮಕ್ಕಳಿಗೆ ಅದು ಒಂದು ಸ್ವಲ್ಪ ಹುರ್ಕಡ್ಲಿ ಏನಾರ ಸ್ನ್ಯಾಕ್ಸ್ ಅದು ಅಂತ ಕೇಳಿದಾಗ ಹುರ್ಕಡ್ಲಿ ಕೊಡ್ತೇನೆ. ಇದು ನನ್ನ ಫೇವ್ರೇಟ್ ಸೆಕ್ಷನ್ ನೋಡಿರಿ. ನಾ ಅಂತೂ ಎವ್ರಿ ಟೈಮ್ ಬಂದಾಗ ಇಲ್ಲೇ ಭಾಳ ಟೈಮ್ ಸ್ಪೆಂಡ್ ಮಾಡ್ತೇನೆ. ನನಗೆ ಸಮ್ ಹಿಂಗೆ ಖುಷಿ ಅನ್ನಿಸ್ತೈತೆ. ನಾನು ತೊಗೊಲಿ ಬಿಡಲಿ, ಎಲ್ಲ ಮಗ್ಗ ನೋಡ್ತೇನೆ. ಆದರೂ ಕಾಫಿ ನನ್ನ ಫೇವ್ರೇಟ್ ಅಲ್ಲ, ಅದೊಂದೇನೋ ಡ್ರೀಮ್ ಥರ ಅನ್ಸ್ಬಿಡ್ತೈತೆ ತಿಂತಾಯಿದ್ರು ಕುಡಿಯಾಕತ್ತೇನೆ ಅಂತಂದು. ಬಟ್ ಈ ಸತಿ ಕಾಫಿ ಮಗ್ಗ ತೊಗೊಂಡಿಲ್ಲ, ಟೀ ಕಪ್ ಸೆಟ್ಟ ತೊಗೊಂಬಿಟ್ಟೆ ಫುಲ್ಲ. ಇದು ತೋರಿಸ್ತೇನೆ ಗಪ್ರಿ. ಭಾಳ ಹುಡುಕಿದ್ವಿ. ಇದು ಒಂದು ಹಳೆ ಥರ ಇದ್ರ ಜಗ್ಗದ್ದು ಐತೆ ಸಿರಾಮಿಕ್ದ, ಬಟ್ ನಾವೇನು ಯೂಸ್ ಮಾಡೋಕ್ಕಾಗಲ್ಲ. ಹಂಗೆ ನೋಡಿದೆ, ಚಂದ ಚಂದ ಅದಾವೆ, ಎಲ್ಲ ಥರ ಕಪ್ ಅದಾವು, ಗ್ಲಾಸ್ ಅದಾವು. ಬಗ ಬರ್ರಿ ಕಪ್ ನೋಡುನು. ಈ ಸತಿ ಏನೋ ಇವು ಗೋಲ್ಡನ್ ಕಲರ್ದು ಜಾಸ್ತಿ ಬಂದಾವಪ್ಪ. ಇದು ಯಾವುದೋ ಹೊಸ ಕಂಪ್ನಿದಿರ್ಬೋದು. ಇದು ಮಸ್ತ್ ಡಿಸೈನ್ ಐತಿ. ಒಂದಂದ್ರೆ ಇವು ಒಡೆದ್ಮೇಲೆ ಭಾಳ ಬೇಜಾರಾಗ್ತೈತಿ. ಇಷ್ಟು ಕಾಸ್ಟ್ಲಿ ತೊಗೊಂಡು ಹೋದ್ರೆ ಮ ಅದಕ್ಕೆ ನಾನು ಅಷ್ಟು ಕಾಸ್ಟ್ಲಿ ಪ್ರಿಫರ್ ಮಾಡೋಂಗಿಲ್ಲ. ನನ್ನ ಮಗಳು ಒಂದು ಹೊಸ ಬ್ಯಾಗ್ ತೊಗೊಂಡಾಳ, ಹಾಕೊಂಡು ಅಡ್ಡಾಡಾಕ್ತಾಳೆ.
ಎರಡು
ಇದು ನೋಡ್ರಿ ಒಂದು ನೀವು ಡಿಸೈನ್ ಐತಿ, ಡಿಫ್ರೆಂಟ್ ಬಂದವೆ ಕಂಪ್ಲೀಟ್ಲಿ. ಈ ಗೋಲ್ಡನ್ ಇದ್ರೊಳಗೆ ಇಷ್ಟೊಂದು ವೆರೈಟಿ ನೋಡ್ರಲ್ಲ, ಇದು ನನಗೆ ಭಾಳ ಇಷ್ಟ ಆಯಿತು. ಹಾರ್ಟ್ ಹಾರ್ಟ್ ಶೇಪ್ದ ಮಸ್ತ್ ದೊಡ್ಡದು ಐತಿ. ಅಲ್ಲಿ ಆಗಲೇ ನನ್ನ ಹಸ್ಬೆಂಡ್ ಹೋದ್ರಾಗ್ತಾರೆ, ಏ ಮನ್ಯಾಗ ಅಷ್ಟು ಅದಾವ ಬಾ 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 ಅಂತಂದು. ನಾ ಏನು ತೊಗೊಳಕ್ತಿಲ್ಲ, ಸುಮ್ಮ ನೋಡಿದ್ರು ಕರೆಯಾಕತ್ತಾರ ಅವ್ರು ಏನು ತೊಗೋತಾರ ಅಂತಂದು. ಇವತ್ತಂತೂ ಇದು ಮಾಡ್ಯಾರ ಅವರು, ಹತ್ತು ಸಾವಿರ ದಾಟಬಾರ್ದು ಬಿಲ್ ಅಂತಂದು. ಹೆಂಗೋ ಒಂದು ಸರ್ಕಸ್ ಮಾಡಿ ಹತ್ತು ಸಾವಿರ ಒಳಗೆ ಇಟ್ಕೋಬೇಕು. ಆಲ್ರೆಡಿ ನಾ ಬಟ್ಟೆ ಸೆಕ್ಷನ್ಗೆ ಹೋಗಿದ್ದೆ, ಬಟ್ ಯಾವ ಇಷ್ಟ ಆಗಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಲಿಲ್ಲ. ಸ್ವಲ್ಪ ಟಾಪ್ಸು ಅದು ಟ್ರೈ ಮಾಡಿದೆ, ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಅವು ಅಷ್ಟಕ್ಕೆ ವರ್ತ್ ಅನ್ನಿಸ್ಲಿಲ್ಲ. ಇದು ಚಲೋ ಐತಿ, ಹಾಟ್ ಕಾಫಿ ಅಂತಂದು ಬರ್ದದ್ದೆ, ಇದು ಇಷ್ಟ ಆಯ್ತು ನನಗೆ. ಇವತ್ತು ರೇಟು ನೋಡಿರಿ ನೈಂಟಿ ನೈನ್ ಐತಿ. ಬಟ್ ಅಟ್ಲೀಸ್ಟ್ ಗಿಫ್ಟ್ ಅದು ಕೊಡೋಕೆ ಚಲೋ, ಇವನು ತೊಗೊಂಡು ಇಟ್ಕೊಂಡು ಒಂದೊಂದು ಗಿಫ್ಟ್ ಕೊಡ್ಬೋದು. ಇದು ಭಾಳ ಒಳ್ಳೆ ಹಾಲು ಹಾಕೋ ಲೀಟ್ರ್ ಇದ್ದಂಗೆ ಐತಿ, ನಂಗೇನು ಇಷ್ಟ ಆಗಿಲ್ಲ ಇದು.
ಯಾವುದು?
ಇಲ್ಲಿ ನೋಡ್ರಿ ಗ್ಲಾಸ್, ಇವು ಪ್ಲಾಸ್ಟಿಕ್ದು ಇವು ಅದಾವ. ಆಮೇಲೆ ಇದೊಂದು ಸಿರಾಮಿಕ್ದ ಜಗ್ಗದ್ದು ಐತಿ. ನನಗಿದು ಸಣ್ಣಾಗಿದ್ದಾಗಿಂದನೂ ಅದು ಆಟಿಕೆ ಸಾಮಾನೊಳಗೂ ಅದು ತೊಗೋತಿದ್ದೆ ನಾನು, ಚಂದ ಐತಿ. ಬಟ್ ಈಗ ನಮಗೆ ಇದು ಮೇಂಟೈನ್ ಮಾಡೋಕ್ಕಾಗಲ್ಲ. ಇದನ್ನು ಹೊರಗೆ ಗಾರ್ಡನ್ ಹೋಗಿ ಇಟ್ಕೊಂಡು ಅದು ಕುಡಿಯೋಕೆ ಚಲೋ ಇರ್ತೈತಿ.
ಇವೆಲ್ಲ ನೋಡ್ರಿ ಬರೀ ಒಂದು ಇಪ್ಪತ್ತು ಮೂವತ್ತು ರೂಪಾಯಿಗೆ ಚಲೋ ಚಲೋ ಇವು ಅದಾವೆ ಬೌಲು. ಆಮೇಲೆ ಮುಂಚೆ ನಾ ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇಲ್ಲಿಯೂ ತೊಗೊಂಡಿದ್ದೆ ಒಂದು ಸ್ವಲ್ಪ ಪ್ಲೇಟ್ ಅದು. ಅಗದಿ ಕಡಿಮೆ ದುಡ್ಡೊಳಗೆ ನಿಮ್ಗೊಂದು ಐವತ್ತು ರೂಪಾಯಿ ಒಳಗೆ ಅದಾವೆ ಎಲ್ಲನೂ ಇವು. ಚಂದ ಚಂದ ಪ್ಲೇಟ್ ಅದಾವೆ, ಆಮೇಲೆ ಬೌಲ್ ಅದಾವೆ, ಸಣ್ಣ ಟ್ರೇ ಅದಾವೆ. ಈ ಫುಡ್ದೆಲ್ಲ ವ್ಲಾಗ್ ಮಾಡ್ತೇವಲ್ಲ, ಅದ್ರ ಸರ್ವ್ ಮಾಡೋಕೆ ಚಲೋ ಇದು ಇದ್ರೆ ಚಂದ ಅನ್ನಿಸ್ತೈತಿ. ಬಟ್ ನನಗೆ ಆದಷ್ಟು ನಾನು ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ತೇನೆ. ನಾನು ಸ್ಟೀಲ್ದ ತೊಗೊಂಡಿದ್ದು, ಸ್ಟೀಲ್ದ ಯೂಸ್ ಮಾಡ್ತಿದ್ದೆ. ಸುಮ್ಮ ಒಂದು ಎರಡು ತೊಗೊಂಡೆ, ಬಟ್ ನನಗೇನು ಅದು ಇಷ್ಟ ಅನ್ನಿಸ್ಲಿಲ್ಲ. ಇವು ಗ್ಲಾಸ್ ಬೌಲ್ ನೋಡಿರಿ ಸಣ್ಣ ಸಣ್ಣ ಅದಾವು. ಆಮೇಲೆ ಇವು ಗ್ಲಾಸ್ ಬಾಟಲ್ ಅದಾವೆ, ವಾಟ್ರ್ ಬಾಟಲ್ ಹಂಡ್ರೆಡ್ ರುಪಿ ಹಾಗೆಲ್ಲ ಅದಾವೆ. ಬಟ್ ಅವನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಗ್ಲಾಸ್ ಬಾಟಲ್ ಅದು. ಸಡನ್ನಾಗಿ ಎಲ್ಲರೂ ಸ್ಲಿಪ್ ಆದ್ರೆ ಮತ್ತೆ ಅದು ಒಂದಕ್ಕೆ ನಾಲ್ಕು ಆಗ್ತೈತಿ. ಇವು ನೋಡಿರಿ ಗ್ಲಾಸ್ ಸೆಟ್ ಇದಾವೆ. ಗಿಫ್ಟ್ ಎಲ್ಲ ಕೊಡೋಕೆ ಎಲ್ಲ ವೆರೈಟಿ ಗ್ಲಾಸ್ ಇದಾವೆ. ಆಮೇಲೆ ಸಣ್ಣ ಮಕ್ಕಳಿಗೆಲ್ಲ ಥರ ಪ್ಲೇಟ್ಸ್ ಅದಾವೆ, ಸಣ್ಣ ಸಣ್ಣ ಗ್ಲಾಸ್ ಬಾಟಲ್ಸ್ ಅದಾವೆ. ಆಮೇಲೆ ಬೌಲು ನೀವು ಹಿಂಗೆ ಫುಲ್ ಸೆಟ್ಟು ತೊಗೋಬೋದು, ಸಿಂಗಲ್ಲು ಟೂ ಪೀಸಸ್ಸು ತೊಗೋಬೋದು. ನಾ ಲಾಸ್ಟ್ ಟೈಮು ಒಬ್ರು ಗಿಫ್ಟ್ ಕೊಡೋಕಂತಂದು ಫುಲ್ ಸೆಟ್ ತೊಗೊಂಡಿದ್ದೆ ಪ್ಲೇಟ್ ಅದು. ಹಂಗೆ ಹಿಂಗಾಗಿ ಅದೇನೋ ಆಗಿ ನಮ್ಗೆ ಹೋಗೋದಾಗಿಲ್ಲ. ಮನ್ಯಾಗ ಅದು ಇದ್ದ ಸೇಮ್ ಲೋಕಲ್ ಅದು ತೊಗೊಂಡಿದ್ದೆ ನಾನು, ಎಕ್ಸಾಕ್ಟ್ಲಿ ಇದ್ದ ಸೆಟ್ ಅದ. ಇದು ನೋಡ್ರಿ ಗ್ಲಾಸ್ ಸೆಟ್ ಐತಿ. ಗಿಫ್ಟ್ ಕೊಡೋಕಂತೂ ಇಲ್ಲಿ ವೆರಿ ರೀಸ್ನೇಬಲ್, ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಒಳಗೆ ಒಳ್ಳೆ ಗ್ಲಾಸ್ ಸೆಟ್ ಸಿಗ್ತಾವೆ. ಆಮೇಲೆ ನಿಮ್ಗೆ ಎಷ್ಟಾದರೂ ತೊಗೋಬೋದು, ಪೀಸ್ ಪೀಸ್ ಬೇಕಂದ್ರೆ ಪೀಸ್ ವೈಸು ತೊಗೋಬೋದು, ಬಾಕ್ಸ್ ಫುಲ್ ಬೇಕಂದ್ರೆ ಹಾಗೂ ತೊಗೋಬೋದು. ಈ ಪ್ಲೇಟ್ ನನ್ನ ಕಡೆ ಐತಿ, ಇಲ್ಲಿ ನೋಡಿದ್ರೆ ಬರೀ ಹಂಡ್ರೆಡ್ ಐತಿ. ನಾನು ಒಂದು ಐದಾರು ವರ್ಷದ ಹಿಂದೆ ಟೂ ಫಿಫ್ಟಿ ಕೊಟ್ಟು ತೊಗೊಂಡಿದ್ದೆ ಲೋಕಲ್ ಒಳಗೆ. ಅದಕ್ಕೆ ನಮಗೆ ಇಲ್ಲಿ ಲೋಕಲ್ದವ್ರು ಚಲೋ ಟಪ್ಗಿ ಹಾಕ್ತಾರೆ. ಸೊ ಡಿಮಾರ್ಟಿಗೆ ಹೋದ್ರೆ ಭಾಳ ದುಡ್ಡು ಉಳಿತೈತಿ. ಇವು ಪ್ಲೇಟ್ ನೋಡಿರಿ ಸ ಅಂದ್ರೆ ನಾ ಪ್ಲಾಸ್ಟಿಕ್ ಪ್ರಿಫರ್ ಮಾಡಲ್ಲ. ಇಷ್ಟ ಇದ್ದವರು ಚಲೋ ಚಲೋ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಒಳಗೆ ಚಂದ ಚಂದ ಪ್ಲೇಟ್ ಅದಾವೆ. ಆಮೇಲೆ ಈ ಥರ ಹಿಂಗೆ ಸೆಟ್ಟ ಮಾಡಿಟ್ಟಿರ್ತಾರೆ ನೋಡಿರಿ. ಇದು ಒನ್ ಏಯ್ಟಿ ರುಪೀಸ್ಗೆ ಒಂದು ದೊಡ್ಡ ಪ್ಲೇಟ, ಒಂದು ಸಣ್ಣ ಎರಡು ದೊಡ್ಡ ಪ್ಲೇಟ, ಒಂದು ಸಣ್ಣ ಪ್ಲೇಟ, ಎರಡು ಬೌಲ. ಆಮೇಲೆ ಫ್ರೂಟ್ಸ್ ಅದು ಹಾಕಿಡಾಕ ಒಂದು ಬುಟ್ಟಿ ಥರ ಐತಿ. ಆಮೇಲೆ ಇದು ಮುಚ್ಚಾಕೂ ಆಯಿತು, ಇದು ಆಯಿತು ಕರಿ ಗಿರಿ ಇಡಾಕ. ಆಮೇಲೆ ಇಲ್ಲಿ ಅಷ್ಟೇ ಗ್ಲಾಸ್ದು ಗ್ಲಾಸಸ್ ಅದಾವೆ, ಎಲ್ಲ ವೆರೈಟಿ ಆಫ್ ಗ್ಲಾಸಸ್. ಇವು ಜ್ಯೂಸ್ ಕುಡಿಯೋಕಾಯ್ತು, ಬೀರ್ ಕುಡಿಯೋಕೆ, ನೀರು ಕುಡಿಯೋಕೆ, ಸೋಡಾ ಕುಡಿಯೋಕೆ ಚಂದ ಚಂದ ವೆರೈಟಿ ಗ್ಲಾಸ್ ಇದಾವೆ. ಅಂದರೆ ನಿಮ್ಗೆ ಸಿಂಗಲ್ ಪೀಸ್ ಬೇಕಂದ್ರೆ ಇಲ್ಲಿ ತೊಗೋಬೋದು. ಆಮೇಲೆ ಇದು ಫುಲ್ ಸೆಟ್ ಬೇಕಂದ್ರೆ ಇದೇ ಬಾಕ್ಸ್ ತೋರಿಸಿದ್ನಲ್ಲ ಅಲ್ಲಿ ಅದ ಸೆಟ್ ಸಿಗ್ತೈತಿ. ಆಮೇಲೆ ಸಾಲ್ಟ್ ಗಿಲ್ಟ್ ಹಾಕಕ್ಕೆ ಅದಾವು. ಆಮೇಲೆ ಇದು ಯಾವುದೋ ಶಾರ್ಟ್ ಶಾರ್ಟ್ ಸಿಪ್ ಅಂತಪ್ಪ I think ಇದು ಜಿನ್ ಅದು ಕುಡಿತಾರೆ ಅವ್ರಿಗೆ ಇರ್ಬೇಕು, ಸಣ್ಣ ಸಣ್ಣ ಅದಾವ ಅಗ್ದಿ. ಇದು ಫುಲ್ ಸೆಟ್ ನಾ ಇದೇ ಜಗ್ ತೋರಿಸಿದ್ನಲ್ಲ ಅದು ವಿತ್ ಕಪ್ ಐತಿ.
ಇದು ಆಲ್ಮೋಸ್ಟ್ ಕಿಚನ್ದ ಇದು ಸೆಕ್ಷನ್ನು. ಕಿಚನ್ದ ಇಲ್ಲಿ ಸ್ಟೀಲ್ದು ಇದಾವೆ ನೋಡ್ರಿ. ಇಷ್ಟೊತ್ತನ ನಾವು ಸಿರಾಮಿಕ್ ಮತ್ತು ಗ್ಲಾಸ್ ಪ್ಲಾಸ್ಟಿಕ್ ನೋಡಿದ್ವಲ್ಲ, ಇಲ್ಲಿ ಸ್ಟೀಲ್ದ ಭಾಂಡೆ, ಸಣ್ಣ ಕುಕ್ಕರ, ತವಾ, ನಾನ್ ಸ್ಟಿಕ್, ಆಮೇಲೆ ಸ್ಕೂಲ್ ಡಬ್ಬಿಗಳು. ಇವು ನೋಡ್ರಿ glass bottle, variety of glass bottle ಅದಾವೆ. ಇದು ಆಲ್ರೆಡಿ ಈ ಥರ ಗ್ಲಾಸಸ್ ನನ್ನ ಮನ್ಯಾಗ ಒಂದು ನಾಲ್ಕು ಸೆಟ್ ಅದಾವೆ, ಯಾಕಂದ್ರೆ ನಮ್ಮ ಕಂಪ್ನಿಯೊಳಗೆ ಗಿಫ್ಟ್ ಕೊಟ್ಟಿದ್ರು. ಇವು ಪೂಜಾದು ದೀಪ, ಊದಿನ ಕಡ್ಡಿ ಹಚ್ಚೋದು. ಆಮೇಲೆ ಇವು ಸ್ಪೂನ್ಸ್, ವೆರೈಟಿ ಆಫ್ ಸ್ಪೂನ್ಸ್ ಸಣ್ಣ ಹಿಡ್ಕೊಂಡು ಅಡ್ಗೆ ಮಾಡೋ ಚಮಚವರೆಗೂ ಎಲ್ಲನೂ ಅದಾವೆ. ಆಮೇಲೆ ಇಲ್ಲಿ ಇವು ಮಿಕ್ಸರ, ಕುಕ್ಕರ, ಗ್ಯಾಸ ಆ ಆ ಲೈನ್ ಐತಿದೆ. ಆಮೇಲೆ ಇಲ್ಲಿ ಹಂಡಿ, ಇವು ಭಾಳ ಚಲೋ ಇರ್ತಾವೆ ಇವು. ನಾನು ಒಂದು ತೊಗೊಂಡೇನಿ, ಚಲೋ ಇರ್ತಾವೆ. ಸ್ವಲ್ಪ ಕಾಸ್ಟ್ಲಿ ಇವು. ಈ ಇಷ್ಟಕ್ಕೆಲ್ಲ ಒಂದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಇರ್ತಾವೆ, ಬಟ್ ಭಾಳ ದಪ್ಪ ಒಳ್ಳೆ ಕ್ವಾಲಿಟಿ ಇರ್ತಾವೆ. ಇದು ಏನೋ ಲಂಚ್ ಬಾಕ್ಸ್ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಭಾರಿ ಲೋ ಕ್ವಾಲಿಟಿ ಇದು ಐತದ. ರೇಟ್ ನೋಡಿದ್ರೆ ಮೂರು ಮೂರುನೂರ ನಾಲ್ಕುನೂರು ಐತಿ.
ಕಿವಂಗೆ ಗುಂಡಾಗೈತೆ.
ಸೊ ಅದಕ್ಕೆ ನಾ ನಾರ್ಮಲ್ ಸ್ಟೀಲ್ ಬಾಕ್ಸ ಪ್ರಿಫರ್ ಮಾಡ್ತೇನೆ. ಇವು ಪ್ಲಾಸ್ಟಿಕ್ ಡಬ್ಬಿ ಸೆಟ್ ಅದಾವೆ, ಆಮೇಲೆ ಗ್ಯಾಸ್ ಲೈಟ್ರ್ ಅದಾವೆ, ಜಗ್ ಅದಾವೆ. ಆಮೇಲೆ ಜಗ್ ಒಳಗೆ ಒಳಗೆ ಇವು ಸ್ಕೂಲ್ ಬಾಕ್ಸ್. ನಾನು ಆತು ಆದಷ್ಟು ಇಂಥವು ತೊಗೋತೇನೆ ರೀ, ಯಾಕಂದ್ರೆ ನನಗೆ ಪ್ಲಾಸ್ಟಿಕ್ ಬಿಲ್ಕುಲ್ ಇಷ್ಟ ಆಗಂಗಿಲ್ಲ. ಆಮೇಲೆ ಏನಾದ್ರು ಬ್ಯಾರೆನೂ ಯೂಸ್ ಮಾಡ್ಬೋದು ನಮಗೆ, ಹುಡುಗರು ಸ್ಕೂಲ್ಗೆ ಒಯ್ಯೋದು ಬಿಟ್ಟ ಮೇಲೆ ಬ್ಯಾರೆದಕ್ಕೂ ಯೂಸ್ ಮಾಡ್ಬೋದು. ಇವು ಬಟ್ಲ ಅದಾವೆ ಎಲ್ಲ ಥರ. ಆಮೇಲೆ ಹೊರಗೆ ಸ್ಟೀಲ್ ಕೋಟಿಂಗ, ಒಳಗೆ ತಾಮ್ರದ ಕೋಟಿಂಗ್ ಇರೋ ಗ್ಲಾಸಸ್ ಅದಾವೆ. ಆಮೇಲೆ ಪ್ಲೇಟ್ಸ್ ಅದಾವೆ. ನನಗೆ ಒಂದು ಪ್ಲೇಟ್ ಬೇಕಾಗೈತವ, ಪಾರ್ಟಿಷನ್ ಪ್ಲೇಟ್. ನನ್ನ ಕಡೆ ಇದ್ದಂಥದ್ದು ಮಾಡಲ್ ನಂಗೆ ಬೇಕಾಗಿತ್ತು, ಬಟ್ ಅದು ಇಲ್ಲ. ಅದಕ್ಕೆ ಯಾವ್ದೈತಿ ಅದು ತೊಗೊಳತ್ತೇನೆ. ಒನ್ ಫಿಫ್ಟಿ ಏನೋ ಐತಿ ಇದು ರೇಟು. ಫ್ರಿಜ್ನಾಗ ಇಟ್ಟು ಕೊಡಿ, ಆಗಿಲ್ಲ, ಫ್ರಿಜ್ನಾಗ ಇಟ್ಟು ಕೊಡಿ ಅಂದ್ರೆ ಚಲೋ ಆಗ್ತದೆ. ಇವು ಚಪಾತಿ ಲಟ್ಸೋದು, ಮ್ಯಾಲಿನ ಲಟ್ಟಣ್ಗಿ, ಆಮೇಲೆ ಸೋಸೋದು, ಇದು ಸ್ಮ್ಯಾಶ್ ಮಾಡೋದು ಎಲ್ಲ ಅದಾವೆ. ಓವರಾಲ್ ಒಂದು ಸತಿ ಬಂದ್ರೆ ಒಂದು ಸಂಸಾರಕ್ಕೆ ಏನೇನು ಸಾಮಾನು ಬೇಕಲ್ಲ ಎಲ್ಲನೂ ಸಿಗ್ತೈತಿ. ಆಮೇಲೆ ಹಾಂ ಅದೆಲ್ಲಿಟ್ಟು ಓ ಆರ್ ಎಸ್ ಇಲ್ಲೇ ಇಟ್ಬಿಡಿ, ಇಲ್ಲೇ ಫ್ರಿಜ್ ಹೊರಗೆ ಇಡಮ್ಮ. ಹ್ಞೂ ಇವು ನೋಡ್ರಿ ದೊಡ್ಡ ದೊಡ್ಡ ಬೋಗಾನೆದು ಅದಾವ. ನಾ ಇದೇ ಸೇಮ್ ತೊಗೊಂಡಿದ್ದೆ, ಎಕ್ಸಾಕ್ಟ್ಲಿ ಇದೇ ಥರ ಇದು ತೊಗೊಂಡಿದ್ದೆ. ನಂಗೆ ಆ್ಯಕ್ಚುಲಿ ಒಗ್ಗರಣೆ ಹಾಕಕ್ಕೆ ಸಣ್ಣದೊಂದು ಬೇಕಾಗಿತ್ತು.
ನನಗೊಂದು ಸ್ವಲ್ಪ ಐರನ್ ಒಳಗೆ ಬೇಕಾಗಿತ್ತು. ಇವು ಸ್ಟೀಲ್ದು ನಾನ್ ಸ್ಟಿಕ್ದು ಬೇಡ, ಅದು ಸಿಕ್ಕಾಗ್ತಿಲ್ಲ ನನಗೆ. ಇಲ್ಲೇ ಹೊರಗೆ ಲೋಕಲಲ್ಲೇ ಎಲ್ಲರ ನೋಡ್ತೀನಿ. ಇವು ನೋಡಿರಿ, ಸ್ಕೂಲ್ ಟೈಮ್ ಇರೋದ್ರಿಂದ ಸ್ಕೂಲ್ ಬ್ಯಾಗ್ಸ್ ಅದಾವೆ. ಇದು ನರ್ಸರಿ ಕಿಡ್ಸ್ಗೆಲ್ಲ ಇರೋ ಸ್ಕೂಲ್. ಇವು ಬೆಡ್ಶೀಟ್ಸ್ ಎಲ್ಲ ಸಿಂಗಲ್, ಡಬಲ್, ದಿವಾನ್ ಸೆಟ್ ಎಲ್ಲನೂ ಇರ್ತಾವೆ. ಇವು ನಾನ್ ಸ್ಟಿಕ್ದ ಸೆಕ್ಷನ್ ಇದೆ. ನಾನ್ ಸ್ಟಿಕ್ ತವಾ, ನಾನ್ ಸ್ಟಿಕ್ದ ಕುಕ್ಕರ್, ಆಮೇಲೆ ಪ್ಯಾನ್ ಎಲ್ಲನೂ ಇರ್ತಾವೆ. ಆಮೇಲೆ ಇದೊಂದು ಏನೋ ವಿಚಿತ್ರ ಫಸ್ಟ್ ಟೈಮ್ ನಾನು ನೋಡತ್ತೀನಿ. ಚೌಕ್ ಹೋಟೆಲ್ದಾಗೆಲ್ಲ ಯೂಸ್ ಮಾಡ್ತಾರೆ, ಮನ್ಯಾಗ ಮಾಡೋದು ಗೊತ್ತಿಲ್ಲ ನಂಗೆ. ಚೌಕ್ ಅಂದ ನಾನ್ ಸ್ಟಿಕ್ ಹಂಚೈತಿ, ವೆರಿ ಲೈಟ್ ವೇಟ್ ಐತಿ. ಇದು ಗ್ಲಾಸ್ ಸೆಕ್ಷನ್. ನಾವು ಇದೇ ಬಂದ್ವಲ್ಲ, ಹಿಂಗೆ ಹೊರಗೆ ಹೋಗಬೇಕು. ಸೊ ಹಂಗೆ ಆಸೆ ಹೊರಗೆ ಹೊಂಟೇನಿ. ಇದು ನನ್ನ ಬಾಸ್ಕೆಟ್. ಆಲ್ರೆಡಿ ನಾನು ಒಂದು ಕಪ್ ಸೆಟ್ ತೊಗೊಂಡೇನೆ. ಆಮೇಲೆ ಸ್ವಲ್ಪ ಅವು ಇವು ಬೇರೆ ತೊಗೊಂಡಿದ್ದೆ. ಆಮೇಲೆ ಇಲ್ಲಿ ಕಡಿಮೆ ದುಡ್ಡೊಳಗೆ ನಿಮಗೆ ನೋಡಿರಿ ಟ್ವೆಂಟಿ ನೈನು ಟ್ವೆಂಟಿ ಒನ್ ರುಪೀಸ್ಗೆಲ್ಲ ಚಲೋ ಮಗ್ ಇರ್ತಾವೆ. ಅವು ಬೇಕಂದ್ರೆ ಅವು ತೊಗೋಬೋದು. ಆಮೇಲೆ ಇಲ್ಲಿ ಸೊಳ್ಳೆ ಬ್ಯಾಟು ಅದೆಲ್ಲ ಇರ್ತೈತಿ. ಇದು ಸ್ಕೂಲ್ ಸಣ್ಣ ನರ್ಸರಿ ಸ್ಕೂಲ್ ಬ್ಯಾಗ್ಸ್ ಇವು. ಟೆಡ್ಡಿ ಸಾಫ್ಟ್, ಎಕ್ದಮ್ ಸಾಫ್ಟ್ ಸಾಫ್ಟ್ ಬ್ಯಾಗ್ಸ್ ಇರ್ತಾವೆ. ಈ ಸ್ಕೂಲ್ ಸೀಸನ್ ಇರೋ ಅಂದರೆ ಸ್ಕೂಲ್ ರಿಓಪನ್ ಆಗೈತಲ್ಲ, ಈ ಟೈಮ್ ಒಳಗೆ ಸ್ಕೂಲ್ದು ಜಾಸ್ತಿ ಇಡ್ತಾರೆ. ವಾಟರ್ ಬಾಟ್ಲು, ಡಬ್ಬಿ, school bags, carry lunch carry ಮಾಡೋಕೆ ಬ್ಯಾಗು, ವಾಟರ್ ಬಾಟ್ಲ್ ಎಲ್ಲ ಇವೆಲ್ಲ ಒಂದು ಸಿಕ್ಸ್ಟಿ ರುಪಿ ಫಿಫ್ಟಿ ರುಪೀಸ್ಗೆ ಒನ್ ಒನ್ ಲೀಟ್ರ್ ಒಳ್ಳೆ ಕ್ವಾಲಿಟಿ ಬಾಟಲ್ಸ್ ಅದಾವೆ. ಇಲ್ಲಿ ಸ್ಕೂಲ್ ಬ್ಯಾಗ್ ಸೆಕ್ಷನಿಗೆ ಬಂದೆ ನಾನು. ಆಲ್ರೆಡಿ ನನ್ನ ಮಗಳು ತೊಗೊಂಡು ಫೈನಲ್ ಮಾಡ್ಕೊಂಬಿಟ್ಟಾಳಾಕಿ. ವಾಟ್ರ್ ಬಾಟ್ಲು, ಸ್ಕೂಲ್ ಬ್ಯಾಗು ಇಬ್ರಿಗೂ ಸ್ಕೂ ಇಬ್ರಿಗೂ ವಾಟ್ರ್ ಬಾಟ್ಲ್ ಕೊಡ್ಸೈತಿ. ಸ್ಕೂಲ್ ಬ್ಯಾಗ ದೊಡ್ಡಕಿಗೆ ಅಷ್ಟೇ ಕೊಡ್ಸೈತಿ. ಇದು ಬ್ರಷ್ ತಂದಾರ, ಬಟ್ ಇದು ಬ್ರಷ್ ನಮಗೆ ಇಷ್ಟ ಇಲ್ಲ. ಇದು ಕ್ಯಾರಿ ಬ್ಯಾಗ್ ಅದಾವ, ನೋಡತ್ತೀನಿ ಕ್ವಾಲಿಟಿ ಸರಿ ಅದಾವೋ ಇಲ್ಲೋ. ನಂಗೆ ವರ್ತ್ ಅನ್ಸಿದ್ರೆ ತೊಗೋತೇನೆ, ಅವಶ್ಯಕತೆ ಏನಿಲ್ಲ, ಆಲ್ರೆಡಿ ಮನೆಯೊಳಗೆ ಅದಾವ. ಸುಮ್ಮ ಇನ್ ಕೇಸ್ ಅಗದಿ ಸಸ್ತಾವಾಗ ಸಿಕ್ಕರೆ ಈ ಬ್ಯಾಗ್ ಚಲೋ ಐತೆ ನೋಡಿರಿ, ನಂಗೆ ಇಷ್ಟ ಆತು ಈ ಬ್ಯಾಗ್. ಬಟ್ ಅದು ನನ್ನ ಮಗಳು ಒಂಥರ ಇದೈತೆ, ಒಮ್ಮೆ ಫೈನಲ್ ಮಾಡಿ ಆಕಿ ತೊಗೊಂಡ್ರೆ ಮತ್ತು ನಾವು ಎಷ್ಟು ಚಲೋ ಅಂತ ತೋರಿಸಿದ್ರು ತೊಗೊಳಂಗಿಲ್ಲ. ಇದು ನೋಡ್ರಿ ಡಿಸ್ನಿ ಬ್ಯಾಗ್ ಐತಿ, ಫ್ರೋಝನ. ಆಕಿ ಇದ ಸೇಮ ಇದ್ರ ತೊಗೊಂಡಾಳ ಫೈವ್ ಫಿಫ್ಟಿಗೆ, ಪರ್ಪಲ್ ಸೇಮ ತೊಗೊಂಡಾಳ ಆಕಿನೂ ಆಲ್ಮೋಸ್ಟ್. ನನಗೆ ಆ್ಯಕ್ಚುಲಿ ಇದು ಭಾಳ ಇಷ್ಟ ಆಗಿತ್ತು, ಕ್ವಾಲಿಟಿ ಭಾಳ ಚಲೋ ಐತಿ ಪ್ರಯಾರಿಟಿದು. ಬಟ್ ಆಕಿ ತಿಳ್ಕೊಳ್ಳೋದಿಲ್ಲ, ಕೇಳೋದು ಇಲ್ಲ ಮಾತು. ಇದು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು.
ಹ್ಞೂ ಇನ್ನು ಭಾಳ ವೆರೈಟಿ ವೆರೈಟಿ ಬ್ಯಾಗ್ಸ್ ಇದಾವೆ ನೋಡ್ರಿ. ಎಲ್ಲ ಥರ ಬ್ಯಾಗ್ಸ್ ಇದಾವೆ, ಒಳ್ಳೆ ಕ್ವಾಲಿಟಿ ಇದಾವೆ, ನಾರ್ಮಲ್ ಇದಾವೆ. ನಮ್ಮ ನಮ್ಮ ರೇಂಜಿಗೆ ಯಾವ್ದು ಬೇಕೋ ನಾವು ತೊಗೋಬೋದು. ಬಟ್ ಅದು ಕಂಪಲ್ಸರಿ ನೆನ್ಪಿಟ್ಕೋರಿ, ಯಾವುದೇ ಐಟಮ್ ನೀವು ಡಿಮಾರ್ಟ್ ಹೋಗಿ ತೊಗೋತಿರಲ್ಲ, ಎಷ್ಟೊಂದಕ್ಕೆ ಬಾರ್ ಕೋಡ್ ಇರಂಗಿಲ್ಲ. ಅಂದ್ರೆ ಬಿಲ್ ಹಾಕಿ ಬಿಲ್ ಇರ್ತೈತಿ, ಸೈಡ್ ಲೈನ್ ಲೈನ್ದು ಬಾರ್ ಕೋಡ್ ಇರಂಗಿಲ್ಲ. ಹಾಗಿಲ್ಲ ಇಲ್ಲ ಅಂದ್ರೆ ಅವರಲ್ಲಿ ಬಿಲ್ ಮಾಡಂಗಿಲ್ಲ. ಸೊ ಬೆಟ್ರ್ ನೀವು ಇಲ್ಲಿ ತೊಗೊಳ್ಳುವಾಗ ಅದು ಐತಿಲ್ಲ ನೋಡಿರಿ ರೇಟ್ ಜೋಡಿ. ಎಲ್ಲರೂ ಏನು ಮಾಡ್ತೀವಿ, ನಾನು ಭಾಳ ಸತಿ ಹಂಗೆ ಮಾಡ್ತೀನಿ, ರೇಟ್ ಇದ್ದದ್ದು ನಮ್ಮ ಬೇಕಾಗಿದ್ದ ರೇಟ್ ಒಳಗೆ ಇದ್ದರೆ ತೊಗೊಂಡು ಹೋಗಿಬಿಡ್ತೇವೆ. ಅಲ್ಲಿ ಹೋದ್ಮೇಲೆ ಅಷ್ಟು ಕ್ಯೂ ಒಳಗೆ ಮತ್ತೊಮ್ಮೆ ಬಂದು ನಾವು ಮತ್ತೆ ಅದೇ ಐಟಮ್ ಸರ್ಚ್ ಮಾಡ್ಕೊಂಡು ಹೋಗಕ್ಕೆ ಆಗಂಗಿಲ್ಲ. ಸೊ ಬೆಟ್ರ್ ನೀವು ಬಾರ್ಕೋಡ್ ಇದ್ದದ್ದನ್ನು ಕನ್ಫರ್ಮ್ ಮಾಡಿಕೊಂಡು ಐಟಮ್ ಫೈನಲ್ ಮಾಡ್ಕೋರಿ. ಯಾವುದೇ ಆಗಿರಲಿ ಅದು, ಸಣ್ಣದಿರಲಿ ದೊಡ್ಡದಿರಲಿ, ವಿದೌಟ್ ಬಾರ್ಕೋಡ್ ಇದು ಮಾಡೋಂಗೇ ಇಲ್ಲ ಅವರು. ಇದು ಇದ್ದಿದ್ರೊಳಗೆ ಒಂದು ಸ್ವಲ್ಪ ಕ್ಯಾರಿ ಚಲೋ ಐತಿ. ಇಲ್ಲಿ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಂಗಿಲ್ಲ, ಮೂರ್ನಾಲ್ಕು ತಾಸು ಆದರೂ. ಲಿಫ್ಟೂ ಐತಿ, ಸ್ಟೆಪ್ಸು ಇದಾವೆ. ಇವು ನೋಡ್ರಿ ಚಂದ ಚಂದ ಪಾಂಡ ಬ್ಯಾಗ, ಭಾಳ ಅಂದ್ರೆ ಭಾಳ ಕ್ಯೂಟ್ ಇದಾವೆ. ಇದೊಂದು ರ್ಯಾಬಿಟ್ದು ಐತಿ. ಇವು ನೋಡಿದ್ರನ ತಗೋಬೇಕು ಅನ್ಸ್ಬಿಡ್ತೈತಿ. ಹ್ಞೂ
ಓಪನ್ ಮಾಡೋದು ಓಪನ್ ಮಾಡ್ತೇನೆ.
ಇಲ್ಲೆಲ್ಲ ಬೆಡ್ಶೀಟ್, ಸೋಫಾ ಕವರ್, ಕರ್ಟನ್ಸ್ ಎಲ್ಲ ಇದಾವೆ. ಆಮೇಲೆ ಸಣ್ಣ ಸಣ್ಣ steel cups single single, yoga mat, ಆಮೇಲೆ ಸ್ಕ್ರಬ್ಬರು. ಪಾಪ ಗಂಡಸರು ಹಿಂಗೆ ಕೂತ್ಬಿಟ್ಟಾರ ನೋಡ್ರಿ ಸ್ಟೆಪ್ಸ್ ಮೇಲೆ, ಹೆಂಗಸರು ಶಾಪಿಂಗ್ ಆಗೋವರೆಗೂ ಸುಸ್ತಾಗ್ಬಿಟ್ಟಿರ್ತಾರೆ ಅವ್ರು. ಇದು ಬಟ್ಟೆ ಸೆಕ್ಷನ್. ಇಲ್ಲಿ ನೈಟ್ ವೇರು, ಫಾರ್ಮಲ್ ವೇರು ಎಲ್ಲನೂ ಸಿಗ್ತಾವೆ, ಜೀನ್ಸ್ ಪ್ಯಾಂಟು, ಆಮೇಲೆ ಎಲ್ಲ variety of juice, milk shakes, ಆಮೇಲೆ ಬಿಸ್ಕಿಟ್ಸು, ಆಮೇಲೆ ಇವು ನಿಂಬೋಳಿ, ಇದು ಯಾವುದೋ ಬ್ರಿಟಾನಿಯದು ಹೊಸ ಮಿಲ್ಕದ್ದು ಬಂದೈತಿ. ಆಮೇಲೆ ಇವು ಪರ್ಕ್, ಕ್ಯಾಡ್ಬರಿದೆಲ್ಲ ಸಣ್ಣ ಸಣ್ಣ ಇವು ಬರ್ತಾವೆ, ಬೈಟ್ಸ್ ಅಂತಂದು. ಅಂದ್ರೆ ಎಟ್ ಅ ಟೈಮ್ ಐದೈದು ರೂಪಾಯಿ ಚಾಕ್ಲೇಟ್ ಕೊಡೋ ಬದಲು ಸಣ್ಣ ಸಣ್ಣ ಇರ್ತಾವೆ, ಟಾಫಿಗಿನ್ನ ಸ್ವಲ್ಪ ದೊಡ್ಡ. ಇವು ಫ್ಯಾಮ್ಲಿ ಪ್ಯಾಕ್ ಇದಾವೆ ನೋಡ್ರಿ. ನಮ್ಮ ಸಣ್ಣ ಮಗಳಿಗೆ ಈ ಬ್ಲೂ ಕಲರ್ದ ಗುಡ್ಡೆ ಇಷ್ಟ, ಅದಕ್ಕೆ ಆಕಿನ ಸಲುವಾಗಿ ಅದು ತೊಗೊಳತ್ತೇನೆ. ಇಲ್ಲ ನಾವು ಎಲ್ಲರೂ ಪಿಸ್ತಾ ಫ್ಲೇವರ್ ಗ್ರೀನ್ ತೊಗೋತಿದ್ವಿ ಮುಂಚೆ. ಆಮೇಲೆ ಇವು ಲಿಟ್ಲ್ ಹಾರ್ಟ್ ಟೆನ್ ರುಪಿ ಹೊಸ ಬಿಸ್ಕಿಟ್ ಇದು ಬಂದೈತಿ. ಅಂದ್ರೆ ಹಳೆ ಥರ ಪ್ಯಾಕೆ, ಹಳೆ ಥರ ಇದನ್ನು ಬಂದವು ಪ್ಯಾಕಿಂಗ್.
ಇನ್ ಬಿಟ್ವೀನ್ ಚೇಂಜ್ ಆಗಿತ್ತು. ಇವು ನಾವು ಒಂದು ಸ್ವಲ್ಪ ಸ್ಕೂಲ್ಗೆಲ್ಲ ಹುಡುಗರಿಗೆ ಬೇಕಾಗ್ತಾವೆ, ಸ್ನ್ಯಾಕ್ಸ್ ಕಳಿಸ್ಬೇಕಲ್ಲ ಡೈಲಿ. ಒಮ್ಮೆ ಅವಸರ ಇದ್ದಾಗ ಇದು ಬಿಸ್ಕಿಟ್ ಪ್ಯಾಕೆಟ್ ಇಟ್ಟು ಕಳಿಸ್ಬೋದು. ಅದಕ್ಕೆ ನಾನು ಒಂದು ಸ್ವಲ್ಪ ಹೀಗೆಲ್ಲ ತೊಗೋತೇನೆ. ಆಯಿಲ್ ಈ ಸತಿ ನಮಗೇನು ಬೇಕಾಗಿಲ್ಲ, ಐತೆ ಆಲ್ರೆಡಿ, ಅದಕ್ಕೆ ತೊಗೊಂಡಿಲ್ಲ. ಇವರೆಲ್ಲ ಬಿಲ್ ಸಲುವಾಗಿ ವೇಟ್ ಮಾಡತ್ತಾರೆ. ಆಕೆ ನನ್ನ ಮಗಳು, ಇವ್ರ ಬಿಲ್ ಈ ಡಿಮಾರ್ಟ್ ಅವರು ಭಾಳ ಶಾರ್ಪ್ ಇರ್ತಾರೆ. ಈ ಬಿಲ್ಲಿಂಗ್ ಕೌಂಟ್ರ್ ಕಡೆ ಎಲ್ಲರೂ ನಿಂತಿರ್ತೇವೆ ಅಂತಂದು ಅಲ್ಲಿ ಕಂಪಲ್ಸರಿ ಅವ್ರು ಚಾಕ್ಲೇಟ್ ಸೆಕ್ಷನ್ ಇಟ್ಬಿಟ್ಟಿರ್ತಾರೆ. ಹುಡುಗರು ಸ್ಟಾರ್ಟ್ ಮಾಡಿಬಿಡ್ತಾರೆ ಚಾಕ್ಲೇಟ್ ಬೇಕು ಚಾಕ್ಲೇಟ್ ಬೇಕಂತಂದು. ಮತ್ತು ಅವ್ರಿಬ್ರಿಗೂ ಒಂದೊಂದು ದೊಡ್ಡ ದೊಡ್ಡ ಪರ್ ಕೊಡ್ಸಿದ್ವಿ ಹತ್ತು ಹತ್ತು ರೂಪಾಯ್ದು. ಹ್ಞೂ ಸ್ವಲ್ಪ ಹಾಕುವ. ಬಿಲ್ ಹತ್ತು ಸಾವಿರ ಒಳಗೆ ಆಗ್ಬೇಕಂತ ಹೇಳ್ಯಾರ. ಎಷ್ಟಾಗ್ತೈತೆ ನೋಡಬೇಕು, ಆಗ್ತೈತೆ ಅನ್ನಿಸ್ತೈತೆ. ಯಾಕಂದ್ರೆ ನಾನು ಜಾಸ್ತಿ ಐಟಮ್ಸು ಇದ್ರೊಳಗೆ ಭಾಳ ತೊಗೋತಿದ್ದೆ ಮುಂಚೆ ಕಿಚನ್ದು. ಇವ್ರು ಬಿಲ್ ಮಾಡೋದ್ರೊಳಗೆ ಇನ್ನೂ ಏನರ ಮರ್ತಿದ್ರೆ ಒಂದು ರೌಂಡ್ ನೋಡಿ ಬರ್ತೇನೆ ನಾನು. ಇವು ನಾನು ದೊಡ್ಡ ಮಗಳಿಗೆ ಸ್ಕೂಲ್ ಹೋಗಿ ಈ ಸತಿ ಕೊಡೋಂಗಿಲ್ಲ ಪೆನ್ಸಿಲು, ರಬ್ಬರು, ಶಾರ್ಪ್ನರು. ಸೊ ಒಂದೊಂದು ಸೆಟ್ಟ ತೊಗೊಂಬಿಟ್ಟೇನೆ ಯಾರ್ಯಾರ್ದು. ಸೋನ್ ಪಾಪಡಿ ಮರ್ತಿದ್ದೆ, ಸೋನ್ ಪಾಪಡಿ ತೊಗೋತೇನೆ, ಯಾಕಂದರೆ ಇವ್ರಿಗೆಲ್ಲರಿಗೂ ಇಷ್ಟ soan papdi. Buy one get one ಐತಿ. ಬಟರ್ ಸ್ಕಾಚು ಆಮೇಲೆ ಒಂದು ಪೈನಾಪಲ್ ತೊಗೋತೇನೆ. ಜಿ ಆರ್ ಬಿದು ಚಲೋ ಇರ್ತೈತೆ ಯಾವಾಗೂ, ನಿಮ್ಗೆ ಫೀಲ್ ಆಗ್ತೈತಿ ತುಪ್ಪದೊಳಗೆ ಮಾಡಿದ್ದೆ ತಿನ್ನುವಾಗ. ಆಮೇಲೆ ಸ್ವಲ್ಪ ಶಾವ್ಗೆ ಬೇಕಾಗಿತ್ತು ನನಗೆ, ಯಾಕಂದ್ರೆ ಬರೀ ರವೆ ಉಪ್ಪಿಟ್ಟು ಅಂದ್ರೆ ಬೋರ್ ಆಗ್ತೈತಿ. ಸೊ ಶಾವ್ಗೆ ಉಪ್ಪಿಟ್ಟದ್ದು ಇದು ತೊಗೊಳತೇನೆ. ನೀರು ಹಾಕೊಂಡು ಕುಡಿ, ನೀರು ಹಾಕೋದು
ನೀರು ಹಾಕೊಂಡು ಕುಡಿಯತ್ತೇನೆ.
ನೋಡಿರಿ. ಇವು ಎರಡು ಇದು ತೊಗೊಂಡೇನಿ. ಹಾಂ ತೊಗೊಂಬ.
ಯಾವುದು?
ಇದು ಪಾಯಸದ ಮಿಕ್ಸ್ ಐತಿ. ಇದು ಎಮ್ ಟಿ ಆರ್ ರೋಸ್ಟೆಡ್ ಐತಿ, ರೋಸ್ಟೆಡ್. ಯೂಸ್ವಲಿ ನಂಗೆ ಶಾವ್ಗೆ ಉಪ್ಪಿಟ್ಟು ಅಂದ್ರೆ ಫುಲ್ ಉದುರು ಉದುರು ಇರಬಾರ್ದು. ಅನಿಲ್ ಶಾವ್ಗೆ ಇಷ್ಟ, ಬಟ್ ಇಲ್ಲಿ ಇದು ಯಾವುದೋ ಇದ್ರದ್ದು ಐತಿ, ಮಲ್ಟಿಗ್ರೇನ್ ಐತಿ. ಮಲ್ಟಿಗ್ರೇನ್ ನಂಗೆ ಅಷ್ಟು ಇಷ್ಟ ಆಗಲ್ಲ. ಒಂದು ಆಶೀರ್ವಾದ, ಒಂದು ಇದ್ರ ತೊಗೊಂಡೆ ನಾನು, ಬಾಂಬೆನೋ ತೊಗೊಂಡೆ.
ಇವ್ರಿಗೆ ಪಾಪ ಇಷ್ಟೊತ್ತನ ನಿಂತು ಕಾಲು ನೋಸ್ತಿರ್ತಾವೆ. ಸೊ ನಮ್ಮ ಹಸ್ಬೆಂಡಿಗೆ ನಾನು ಕಳಿಸಿ ನಾನು ನಿಂತು ನಾನು ನನ್ನ ಎರಡು ಮಕ್ಕಳು ಎಲ್ಲ ಬಿಲ್ಲಿಂಗ್ ಇದ್ರೊಳಗೆ ಒಂದೊಂದು ಐಟಮ್ಸ್ ಕೊಟ್ಟು ಬಿಲ್ ಮಾಡಿಸ್ಕೊಡ್ತೇವೆ. ನಾವು ಫಸ್ಟ್ ಬಂದಾಗ ಭಾಳ ರಶ್ ಇತ್ತು ಬಿಲ್ಲಿಂಗ್. ಈಗ ಆಲ್ಮೋಸ್ಟ್ ಎರಡು ಎರಡೂವರೆ ಆಗೈತೆ ಟೈಮು, ಸ್ವಲ್ಪ ಕಡಿಮೆ ಆಗೈತಿ. ಊಟದ ಟೈಮೆಲ್ಲ ಎಲ್ಲರೂ ಅಷ್ಟು ಅಷ್ಟಂದ್ರೆ ಹೋಗಿಬಿಡ್ತಾರೆ. ಕೂಲ್ ಡ್ರಿಂಕ್ಸ್ ಸೆಕ್ಷನ್ ನೋಡ್ರಿ ಇದು. ಇವು ಅಷ್ಟೇ ಭಾಳ ಫಾರ್ಟಿ ಫೈವ್ ರುಪೀಸ್ ಆಫ್ ಅದಾವೆ ಅಂದ್ರ ಮೇಲೆ ಬರೀ ಎಂಬತ್ತು ರೂಪಾಯಿಗೆ ಸಿಗ್ತಾವೆ ನಮಗೆ ಟಿನ್ನ. ಇವ್ರಿಗೆ ಬೇಕಾಗಿದ್ದು ಮಿಲ್ಕ್ ಶೇಕ್ ಅದು ಅವ್ರು ತೊಗೊಂಡ್ರು. ಏನೇ ಅವು ನಾವು ಹೊರಗೆ ಹೋದಾಗ ತೊಗೋತಾರೆ. ಆಮೇಲೆ ಈ ಕೋಕ್ ದೊಡ್ಡ ತೊಗೊಂಡಿದ್ದೆ ನಾನು ಲಾಸ್ಟ್ ಟೈಮ್, ಟೂ ಲೀಟ್ರದ ಒನ್ ಪಾಯಿಂಟ್ ಫೈವ್ ಲೀಟ್ರದ್ದು. ಅದೇನಾಗ್ತೈತೆ ಅಂದ್ರೆ ಎಟ್ ಎ ಟೈಮ್ ಅಂತೂ ನಾವು ಕುಡಿಯಲ್ಲ. ಸೊ ಅದನ್ನು ತೆಗೆದಿಟ್ರೆ ಗ್ಯಾಸ್ ಎಲ್ಲ ಹೋಗ್ಬಿಡ್ತೈತಿ, ಕುಡಿಯೋಕೆ ಮಜಾ ಅನ್ಸಂಗಿಲ್ಲ. ಸೊ ಈ ಸತಿ ನಾನು ಸಣ್ಣ ಸಣ್ಣ ಇಪ್ಪತ್ತು ರೂಪಾಯಿ ಟೂ ಹಂಡ್ರೆಡ್ ಎಮ್ ಎಲ್ದು ಪ್ಯಾಕೆಟ್ ಇರ್ತಾವಲ್ಲ, ಅದ್ರ ಮೇಲೆ ತರ್ಟಿ ರುಪೀಸ್ ಏನೋ ಆಫ್ ಐತಿ. ಸೊ ಅದನ್ನು ನಾನು ತೊಗೊಳಕತ್ತೇನೆ. ಅಂದ್ರೆ ಅವು ಸಣ್ಣ ಇದ್ರೆ ಒಂದು ಬಾಟಲ್ ಹೊಡೆದು ಬೇಕಂದ್ರೆ ಮತ್ತು ಒಂದು ಸಣ್ಣ ಇನ್ನೊಂದು ಅಷ್ಟೇ ಹೊಡಿಬೋದು, ಎಲ್ಲನೂ ಏನು ಹೊಡಿಯೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ಕೊಟ್ಟೆ ಆದಷ್ಟು. ಹಾಂ ಅಮ್ಮ.